ಬೆಳಗಾವಿ ಪ್ರಾದೇಶಿಕ ಅರಣ್ಯ ವಿಭಾಗ ನೂತನ ಡಿ ಸಿ ಎಫ್ ಆಗಿ N. E. ಕ್ರಾಂತಿ ಅಧಿಕಾರ ಸ್ವೀಕಾರ ಮಾಡಿದರು. ಬೆಳಗಾವಿ ಅರಣ್ಯ ಇಲಾಖೆ ಪ್ರಾದೇಶಿಕ ಉಪ ಅರಣ್ಯ ಬೆಳಗಾವಿ ವಿಭಾಗ ವರ್ಗಾವಣೆಗೊಂಡಿರುವ DCF Maria Christu Raja D IFS ಅವರ ಸ್ಥಾನಕ್ಕೆ 2015ನೇ ಬ್ಯಾಚಿನ N. E. ಕ್ರಾಂತಿ IFS Belagavi ವಿಭಾಗ ಅರಣ್ಯ ಇಲಾಖೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾಗಿ ಪ್ರಭಾರ ಸ್ವೀಕಾರ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ DCF ಕ್ರಾಂತಿಯವರು, ಬೆಳಗಾವಿ ಅರಣ್ಯ ಸಂರಕ್ಷಣೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು ಎಂದು ಭರವಸೆ ನೀಡಿದರು. ವರದಿ ರತ್ನಾಕರ್ ಗೌಂಡಿ, ಬೆಳಗಾವಿ.
ನನ್ನ ಹೆಸರು ಕ್ರಾಂತಿ. ನಾನು ಭಾರತೀಯ ಅರಣ್ಯ ಸೇವೆ 2015 ಬ್ಯಾಚ್ ಆಫೀಸರ್. ಸರ್ಕಾರದ ಆದೇಶದಂತೆ ಇವತ್ತು ನಾನು ಬೆಳಗಾವಿ ಅರಣ್ಯ ವಿಭಾಗದ ಪ್ರಾದೇಶಿಕ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿ ಪ್ರಭಾರವನ್ನು ವಹಿಸಿರ್ತೇನೆ.
ಸರ್, ಈಗ ಬೆಳಗಾವಿ ಒಂದು ಎರಡನೇ ರಾಜಧಾನಿ ಸರ್. ಈಗಾಗಲೇ ಬೆಳಗಾವಿ, ಕಾರವಾರ ಮತ್ತು ದಕ್ಷಿಣ ಕರ್ನಾಟಕದ ಕಡೆ ಸೌತ್ ಕರ್ನಾಟಕವನ್ನು ಹೊರತುಪಡಿಸಿದರೆ ಹೆಚ್ಚಿನ ಕಾಡಿರುವುದು ಬೆಳಗಾವಿ ಅರಣ್ಯ ಪ್ರದೇಶದಲ್ಲಿ. ಯಾವ ರೀತಿ ತಮ್ಮ ವಿಷನ್ಸ್ ಏನಿದೆ ಸರ್? ಯಾವ ರೀತಿ ತಮ್ಮ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರಿ ನೀವು?
ಬೆಳಗಾವಿ ಒಂದು ಅರಣ್ಯ ಹಿತದೃಷ್ಟಿಯಿಂದನೂ, ಅರಣ್ಯದ ಹಿತದೃಷ್ಟಿಯಿಂದ ಬೆಳಗಾವಿ ಭಾಳ ಇಂಪಾರ್ಟೆಂಟ್ ಪ್ಲೇಸ್ ಇದೆ. ಈಗಾಗಲೇ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನು ಅರಣ್ಯದ ಅಭಿವೃದ್ಧಿಗೆ, ಅರಣ್ಯ ಮತ್ತು ನಮ್ಮ ಮರಗಿಡಗಳ ಸಂರಕ್ಷಣೆ ಮಾಡೋದಕ್ಕೆ ಹಲವಾರು ಸರ್ಕಾರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಸರ್ಕಾರದ ನಿರ್ದೇಶನ ಮಾನದಂಡಗಳೇನಿದೆ ಅದರಂತೆ ಹೆಚ್ಚು ಅರಣ್ಯದ ಸಂರಕ್ಷಣೆಗೆ ಒತ್ತು ಕೊಟ್ಟು ಕರ್ತವ್ಯ ನಿರ್ವಹಿಸಲಾಗುವುದು.